ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ,
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಏ ಪಾರು, ಏನು ಹಾಡ್ಕೊಂತ ನಿಂತ್ಬಿಟ್ಟಿದೀಯಾ? ಹೋಗು, ಮಗಳು ಕರ್ಕೊಂಡು ಹೋಗಿ ರೆಡಿ ಮಾಡೋಣ.
ಹಾಂ ಸರಿ ರೀ, ಆಯಿತು.
ಅಮ್ಮ ಯಾಕಮ್ಮ ನಾನೆಲ್ಲಿ ಹೋಗ್ಬೇಕು ರೆಡಿ ಆಗಕ್ಕೆ?
ಮಗಳೇ, ಇವತ್ತು ನಿನ್ನ ನೋಡೋಕ್ಕೆ ಗಂಡು ಬರ್ತಾನೆ, ರೆಡಿಯಾಗು ನಡಿ.
ಅಮ್ಮ ನಾನು ಇವಾಗಲೇ ಮದುವೆ ಆಗಾಗಿಲ್ಲ. ಏನೇ ಇವಳು ಹಿಂಗಂತಿದ್ದಾಳೆ ಪಾರು?
ಈ ಅವಳಿಗೆ ಮದುವೆ ಇಷ್ಟ ಇಲ್ಲಂತೆ ಬಿಡ್ರಿ. ಯಾಕ್ರಿ ನಾನು ಹೊಡಿತೀರಾ?
ಲೇ ಪಾರಿ, ನಾ ಏನು ಹೇಳಿದ್ದೆ? ಆ ಹುಡುಗಿನ ರೆಡಿ ಮಾಡು ಅಂತ ಹೇಳಿದ್ದೆ ತಾನೆ. ನಿನ್ನ ನೈಟೆ ಅವಳಿಗೆ ಎಲ್ಲ ವಿಷಯ ಹೇಳು ಅಂತ ಹೇಳಿದ್ದೆ ತಾನೆ. ಹುಡುಗ ಬರ್ತಾನೆ ನೋಡ್ತಾನೆ ಅಂತ ಹೇಳಿದ್ದೆ ತಾನೆ. ಹೇಳಾರ್ದೆ ಏನೇ ಮಾಡ್ತಾ ಇದ್ದಿ ನೀನು?
ಯಪ್ಪ ನನ್ನ ಕಣ್ಣು.
ಹೋಗಿ ಒಳಗಡೆ ಹೋಗ್ಬಿಟ್ಟು ಆ ಹುಡುಗಿ ರೆಡಿ ಮಾಡು.
ಹ್ಞೂ ಆಯಿತು.
ಅಪ್ಪ ಬಾಕ್ಲ ರೆಡಿ ಮಾಡಬೇಕು. ನಮ್ಮ ಪಾರಿ ಒಳಗೆ ಹೋಗಿ ಕುತ್ಕೊಂಡ್ಬಿಟ್ಲು. ತೋರಣ ಕಟ್ಟಬೇಕಾಗಿತ್ತು. ಹೂವಿನ ರೇಟು ಚಡ್ಡಿ ಹರಿಯಷ್ಟು ಹೂವಿನ ರೇಟ್ ಆಗ್ಬಿಟ್ಟೈತಿ. ಏನು ಮಾಡೋದು? ಈ ತೋರಣ ಕಟ್ಬೇಕಂದ್ರೆ ಸಾಕು ಸಾಕಾಗಿ ಹೋಗುತ್ತಪ್ಪ ನನಗೆ. ಹೂವಿನ ರೇಟ್ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ. ಏ ನಿನ್ನವನ ಒಳಗೆ ಹೋಗಲ್ಲೇ, ಒಳಗ ಏನು ಮಾಡಾಕತ್ತಿ ನೀನು? ರೆಡಿ ಆಗಿ ಹೋಗು. ನಿಮ್ಮ ಅವ್ವ ಹೇಳೇನಿಲ್ಲ ರೆಡಿ ಮಾಡಂತಂದು. ಹೋಗಿ ರೆಡಿ ಆಗಿ ಹೋಗಿ, ಗಂಡನವ್ರು ಬರ್ತಾರೆ. ಅಪ್ಪ ನನಗೆ ಈ ಮದುವೆ ಇಷ್ಟ ಇಲ್ಲಪ್ಪ. ಒಳಗೆ ಹೋಗ್ತೀಯ ಇಲ್ಲ ನಿನ್ನವನ? ಬೀಗರು ಬರ್ತಾರೆ, ಇವಳು ನೋಡಿದ್ರೆ ಹೊರಗಡೆ ಸುಮ್ಮನೆ ಸುತ್ತಾಡ್ತಾ ಇದ್ದಾಳೆ. ಅವ್ವ ಅಪ್ಪ ಹೇಳವ್ವ, ನಾ ಇನ್ನೊಂದೆರಡು ವರ್ಷ ಮನೇಲೇ ಇರ್ತೀನವ್ವ, ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲವ್ವ.
ಇನ್ನೂ ಎರಡು ವರ್ಷ ನಿನ್ನ ಕಾಟ ತಾಳ್ಬೇಕಾ? ಹ್ಞೂ, ಅವರು ತುಂಬ ಶ್ರೀಮಂತ ಇದ್ದಾರೆ ಕಣೇ. ಅವ್ರಿಗೆ ಹೊಲ ಮನೆ ಗದ್ದೆ ತುಂಬ ಇದೆ ಕಣೆ, ಕಾರ್ ಇದೆ ಕಣೆ, ಚೆನ್ನಾಗಿದ್ದಾರೆ. ಮದುವೆ ಮಾಡಿಕೊಂಡ್ರೆ ನಿನ್ನ ಲೈಫ್ ಸೆಟ್ಲ್ ಆಗುತ್ತೆ, ಅರ್ಥ ಮಾಡ್ಕೋ.
ಅಮ್ಮ ಪ್ಲೀಸ್ ಅಮ್ಮ, ನನಗೆ ಇಷ್ಟ ಇಲ್ಲ ಅಮ್ಮ, ನಾ ಇಷ್ಟು ಬೇಗ ಮದುವೆ ಆಗಕ್ಕೆ ಒಲ್ಲೆ ಅಮ್ಮ.
ನೋಡು ಪವಿ, ಹೇಳೋದನ್ನ ಅರ್ಥ ಮಾಡ್ಕೋ. ಮದುವೆ ಮಾಡ್ಕೋಬೇಕಂದ್ರೆ ಮಾಡ್ಕೋಬೇಕು ಅಷ್ಟೇ.
ನಾನು ಆಗಲ್ಲ ಅಂದರೆ ಆಗಲ್ಲ ಮದುವೆನೇ.
ನೋಡು ಪವಿ, ಇನ್ನೂ ಎರಡು ವರ್ಷ ಅಂದರೂ ಇವಾಗ ಹುಡುಗ ನೋಡಕ್ಕೆ ಬರ್ತಿದ್ದಾನೆ ಅಷ್ಟೇ.
ನನಗೆ ಆಗಲ್ಲ ಅಂದರೆ ಆಗಲ್ಲವ. ಏನೇ ಪಾರು ಇವಳ್ದು?
ರೀ, ಅವಳು ರೆಡಿ ಆಗಕ್ಕೆ ಒಲ್ಲೆನಾಕತ್ತಾಳ, ಬರ್ರಿ ಹೇಳಿ ಬರ್ರಿ ಸ್ವಲ್ಪ.
ಏನು ರೆಡಿ ಹಾಕೊಳ್ಳಿ ಅಂತಿದ್ದಾಳ ಅವಳು.
ಒಂದೆರಡು ಕೊಟ್ಟು ಹೇಳಕ್ ಬರ್ತೈತಿಲ್ಲ ನಿನಗೆ?
ಯವ್ವ, ನನಗೆ ಯಾಕ್ರಿ ಹೊಡಿತೀರಿ?
ನೋಡು ಮಗಳ, ರೆಡಿ ಆಗು. ಹುಡುಗ ತುಂಬ ಒಳ್ಳೆಯವನಿದ್ದಾನೆ, ಒಳ್ಳೆ ಆಸ್ತಿ ಇದೆ, ಅಂತಸ್ತಿದೆ, ಮನೆ, ಹೊಲ, ಕಾರು ಎಲ್ಲ ಇದೆ. ಬೇಗ ಬೇಗ ರೆಡಿ ಆಗು ಮಗಳ. ಅಪ್ಪ, ನಾನು ಒಲ್ಲೆಪ್ಪ, ಇಷ್ಟು ಬೇಗ ಒಲ್ಲೆಪ್ಪ ನಮ್ಮ ಮದುವೆ ಆಗಕ್ಕೆ. ನೋಡು, ನನಗೆ ಸಿಟ್ಟು ಬರ್ಸಕ್ ಹೋಗ್ಬೇಡ, ಸಿಟ್ಟು ಬಂದ್ರೆ ಚೆನ್ನಾಗಿರಂಗಿಲ್ಲ ನಿಂಗೆ. ಒಂದು ಕೊಟ್ಟು ಹೇಳ್ಬೇಕಾಗತ್ತೆ. ರೆಡಿ ಆಗು ಪವಿ ಬೇಗ.
ನಾನು ಅವಾಗ್ಲಿಂತ್ರ ಹೇಳ್ತಾನೆ ಇದ್ದೀನಿ, ರೆಡಿ ಆಗು ರೆಡಿ ಆಗಂತ. ನನ್ನ ಮಾತು ಕೇಳ್ತಾ ಇಲ್ಲ. ಇನ್ನೂ ಎರಡು ವರ್ಷ ಮನೆಯಲ್ಲೇ ಇರ್ಬೇಕಂತಿದ್ದಾಳೆ ನಮ್ಮ ಕಾಟ ಕಟ್ಕೊಂಡು.
ಎರಡು ಕೊಟ್ಟು ಹೇಳೋದ್ ಬಿಟ್ಟು ಹಿಂಗೆ ಸೊನ್ನೆಯಿಂದ ಹೇಳಿದ್ರೆ ತಿಳ್ಕೊಂತಾಳನಕಿ?
ಯವ್ವ, ನನ್ನ ಕಣ್ಣು.